ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದರಲ್ಲಿ ನಿಮಗೆ ಮೆಜರ್ಮೆಂಟ್ ತೊಗೊಳ್ಳೋದು, ಕಟ್ಟಿಂಗು, ಸ್ಟಿಚಿಂಗು ಎಲ್ಲ ಒಂದೇ ವಿಡಿಯೋನಲ್ಲಿ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಇದೊಂದು ನ್ಯೂ ಮೆಥಡು. ಸೊ ಮೊದಲಿಗೆ ನಾವು ಮೆಜರ್ಮೆಂಟ್ ಹೇಗೆ ತೊಗೊಳ್ಳೋದು ನೋಡೋಣ. ಸೊ ಮೆಜರ್ಮೆಂಟ್ ಫಸ್ಟ್ ಲೆಂತ್ ಬೇಕು ನಮಗೆ. ಈ ಬ್ಲೌಸು 13 ಇದೆ, ಇಷ್ಟೊಂದು ಬೇಡ ಅಂತೇಳಿ ನಾನು ಹಾಫ್ ಇಂಚ್ ಕಮ್ಮಿ ಮಾಡಿನೇ ತೊಗೊಂಡಿದ್ದೀನಿ, 12.5 ಅಂತ. ಸೊ ಶೋಲ್ಡರ್ ತೊಗೋತಾ ಇದ್ದೀನಿ. ಇಲ್ಲಿ ತುಂಬ ಕೇರ್ಫುಲ್ಲಾಗಿರಬೇಕು ನೀವು, ಯಾಕಂದರೆ ಹೆಚ್ಚು ಕಮ್ಮಿ ಎಲ್ಲ ಇಲ್ಲಿನೇ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಮುಂದೆ ಎಲ್ಲ ರಾಂಗ್ ಆಗಿಬಿಡುತ್ತೆ ಈ ಮೆಜರ್ಮೆಂಟಲ್ಲಿ. ಸೊ ಶೋಲ್ಡ್ರನ್ನ ಡಬಲ್ ಚೆಕ್ ಮಾಡಿ ಕರೆಕ್ಟಾಗಿ ತೊಗೊಳ್ಳಿ. ಸೊ ನಾನು 12.5 ಅಂತ ತೊಗೋತಾ ಇದ್ದೀನಿ. ಇವಾಗ ನಾವು ತೊಗೋಬೇಕಾಗಿರೋದು ಆರ್ಮೋಲ್ ರೌಂಡು. ಆರ್ಮೋಲ್ ರೌಂಡು ಅಷ್ಟೇ, ಈ ಥರ ಒಂದು ರೌಂಡ್ ಬಂದರೆ ಸಾಕು. ಸೊ ಲೂಸು ಬೇಡ, ತುಂಬ ಟೈಟಾಗಿ ತೊಗೊಳ್ಳೋದು ಬೇಡ, ಪರ್ಫೆಕ್ಟಾಗಿರಲಿ. ಸೊ ನನಗೆ ಆರ್ಮೋಲ್ ಅನ್ನೋದು 13 ಸಿಗ್ತಿದೆ. ಇದಾದಮೇಲೆ ನಾವು ಬಸ್ಟ್ ತೊಗೋಬೇಕಾಗುತ್ತೆ. ಬಸ್ಟಲ್ಲಿ 3 type, upper bust, full bust, waist, ಆ ಥರನೇ ತೊಗೊಳ್ಳಿ ನೀವು. ಅಪ್ಪರ್ ಬಸ್ಟ್ನು ಅಷ್ಟೇ, ತುಂಬ ಟೈಟೆಲ್ಲ ಬೇಡ, ಹಾಗೆ ತುಂಬ ಲೂಸು ಬೇಡ. ಸೊ ಇವ್ರದ್ದು 28 ಬರ್ತಾಯಿದೆ. ಫುಲ್ ಬಸ್ಟ್ ಅನ್ನೋದು 29 ಇದೆ. ವೇಸ್ಟ್ ಅನ್ನೋದು 23, 24, 23 ತೊಗೊಂಡಿದ್ದೀನಿ, ಬಟ್ ನಾನು 24 ಕೊಟ್ಟಿದ್ದೆ. 28, 29, 23 ಅಂತ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಟೈಟ್ ಆಗಿತ್ತು ಅಂತ 24 ತೊಗೊಳ್ತಾ ಇದ್ದೀನಿ. ಅದಾದಮೇಲೆ ಸ್ಲೀವ್ ನೋಡ್ಕೋಬೇಕು. ಸ್ಲೀವ್ನ ನಾನು ಎಲ್ಬೋ ಸ್ಲೀವೇ ತೊಗೋತಿದ್ದೀನಿ, ಯಾಕಂದರೆ ಇಲ್ಲಿ ಪ್ರಾಬ್ಲಮ್ ಬರುತ್ತಲ್ಲ, ಅದು ಪ್ರಾಬ್ಲಮ್ ಏನಕ್ಕೆ ಅಂತ. ಸೊ ಸ್ಲೀವ್ ರೌಂಡು ತೊಗೊಂಡಿದ್ದೀನಿ. ಇದಾದಮೇಲೆ ನಾವು ಫ್ರಂಟ್ ಡೀಪ್ ನೋಡ್ಕೋಬೇಕಾಗುತ್ತೆ. ಇದು ತುಂಬ ಸ್ಮಾಲ್ ಸೈಜ್ ಆಗಿರೋದ್ರಿಂದ ಫ್ರಂಟಲ್ಲೆಲ್ಲ ಜಾಸ್ತಿ ಡೀಪ್ ಕೊಡೋಕ್ಕಾಗಲ್ಲ. ಸೊ 5.5 ತೊಗೋತಾ ಇದ್ದೀನಿ. ಬ್ಯಾಕ್ ಡೀಪು ಅಷ್ಟೇ, ಬ್ಯಾಕು 12.5 ಇರೋದ್ರಿಂದ ನಾವು ಜಾಸ್ತಿ 10 ಎಲ್ಲ ಕೊಡೋಕ್ಕಾಗಲ್ಲ. ಹಂಗಾಗಿ ನಾನು ಒಂದು 4 ಇಂಚ್ ಬ್ಯಾಕಲ್ಲಿ ಇರೋ ಥರ ನೋಡಿಕೊಂಡು ಒಂದು 8 ಇಂಚ್ ಅಂತ ತೊಗೋತಾ ಇದ್ದೀನಿ. ಸೊ 8 ಇಂಚ್ ಅನ್ನೋದು ಈ ಮೆಜರ್ಮೆಂಟ್ಗೆ ಅದು ಸ್ವಲ್ಪ ಡೀಪೇ ಆಗುತ್ತೆ. ಸೊ ಈಗ ಮೆಜರ್ಮೆಂಟ್ ತೊಗೊಂಡಾಯಿತು, cutting ಹೇಗೆ ಮಾಡೋದು ನೋಡೋಣ ಬನ್ನಿ. ಸೊ ಇದು ಹೊಸ ಮೆಥಡ್ ಆಗಿರೋದ್ರಿಂದ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಲಾಸ್ಟಲ್ಲಿ ಅವಳು ಹಾಕ್ಕೊಂಡು ತೋರಿಸ್ತಾಳೆ ಹೇಗೆ ಬಂದಿದೆ ಅಂತ, ನೋಡ್ಬೋದು ನೀವು. ಈಗ ಮೊದಲಿಗೆ ನಾವು ಬ್ಯಾಕ್ ರೆಡಿ ಮಾಡ್ಕೊಳ್ಳೋಣ. ಬ್ಯಾಕ್ ಅನ್ನೋದು ನನಗೆ ಲೆಂತು 12.5 ಇರೋದ್ರಿಂದ ನಾನು ಕೆಳಗಡೆ ಇದು ಕಟ್ ವರ್ಕ್ ಇದೆ ಅಂತೇಳಿ ನಾನು ಫೋಲ್ಡಿಂಗ್ ಅಂತ ಏನು ತೊಗೋತಾ ಇಲ್ಲ. ಸೊ ಡೈರೆಕ್ಟ್ ತೊಗೋತಾ ಇದ್ದೀನಿ. ಹಾಗಾಗಿ ಬರೀ ಹಾಫ್ ಇಂಚ್ ಮಾತ್ರ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ ಬ್ಯಾಕಲ್ಲಿ. ಸೊ 13 ತೊಗೋತಿದ್ದೀನಿ ನಾನು ಫುಲ್ ಲೆಂತು. ಸೊ 13 ಹತ್ರ ಒಂದು ಮಾರ್ಕ್ ಮಾಡಿಕೊಂಡು ಅಲ್ಲಿಗೆ ಒಂದು ಲೈನ್ ಹಾಕೊಂಬಿಡೋಣ. ಸೊ ಲೆಂತ್ ಆಗಿದ ತಕ್ಷಣ ನಮಗೆ ಬೇಕಾಗಿರೋದು ಶೋಲ್ಡರು. ಶೋಲ್ಡರು ನನಗೆ 12.5 ಇದೆ, ಅದನ್ನ ಡಿವೈಡೆಡ್ ಬೈ 2 ಅಂದರೆ ಶೋಲ್ಡರ್ ಅರ್ಧ ತಗೋತಾ ಇದ್ದೀನಿ. 12.5 ಅಂದರೆ ಅರ್ಧ ಅಂದರೆ 6.25 ಆಗುತ್ತೆ. ಸೊ ನಾನು 6.25 ಈ ಥರ ಟೇಪಲ್ಲೂ ನೀವು ನೋಡ್ಕೋಬೋದು.
ಸೊ 12.5 ಹತ್ರ ಹಿಡ್ಕೊಂಡ್ರೆ ನಿಮ್ಗೆ ಅರ್ಧ ಏನು ಸಿಗುತ್ತೆ, 6.25. ಆ ಶೋಲ್ಡ್ರು ಫಸ್ಟ್ ತೊಗೋಬಿಡಿ ಎಷ್ಟಿದೆಯೋ ಅಷ್ಟು. ಆಮೇಲೆ ನಾವು ಡೀಪ್ ನೋಡಿಕೊಂಡು ಅದು ಮೈನಸ್ ಮಾಡ್ಕೊಳ್ಳೋಣ. ಸೊ ಶೋಲ್ಡ್ರ್ ಆಯಿತು. ಇವಾಗ ನಾವು ಹಾರ್ಮೋಲ್ ಡೆಪ್ತ್ ಅಂತ ತೊಗೋಬೇಕು. ಸೊ ಚೆಸ್ಟ್ ಲೈನ್ ಎಲ್ಲಿ ಬರುತ್ತೆ ಅನ್ನೋದಕ್ಕೆ ನಮ್ಮದು ಹಾರ್ಮೋಲ್ ಡೆಪ್ತು, ಆರ್ಮೋಲ್ ಡೌನಿಂಗು ಅದೇನಿದೆ ಅದು ತೊಗೋಬೇಕು. ಅದಕ್ಕೂ ಮುಂಚೆ ಅಪ್ಪರ್ ಚೆಸ್ಟಿಂದ ತೊಗೋಬೇಕಾಗುತ್ತೆ. ಅಪ್ಪರ್ ಚೆಸ್ಟ್ ಏನಿದೆ ನಮ್ಮದು ಅದನ್ನ ಡಿವೈಡೆಡ್ ಬೈ 6 ಮಾಡಬೇಕು. 28 ಡಿವೈಡೆಡ್ ಬೈ 6 ಅಂದರೆ 4.6 ಅಂತ ಬರ್ತಾ ಇದೆ ನನಗೆ. ಸೊ ನಾನು ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. 4.6 ಅಂದರೆ 4.5 ಮೇಲೆ ಒಂದು ಲೈನ್ ಏನು ಬರುತ್ತೆ ಅದ್ರ ಹತ್ರ ತೊಗೋಬೇಕಾಗುತ್ತೆ. ಸೊ ಅಲ್ಲಿ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೊಳ್ಳೋಣ. ಸೊ ಇದು ನಮ್ಮದು ಆರ್ಮೋಲ್ ಡೆಪ್ತ್ ಇದು. ಅದು ಆಮೇಲೆ ಮಾರ್ಕ್ ಮಾಡ್ಕೊಳ್ಳೋಣ. ಫಸ್ಟು ಡೀಪ್ ಎಲ್ಲ ತೊಗೋಬಿಟ್ಟು, ಯಾಕಂದರೆ ಅದಿನ್ನೂ ಫೈನಲ್ ಆಗಿಲ್ಲಲ್ಲ ನಮ್ಮದು. ಇವಾಗ ನಾವು ವೇಸ್ಟ್ ತೊಗೋಬೇಕಾಗುತ್ತೆ. ಸೊ ಬಸ್ಟ್ ಲೈನ್ ಒಂದು ತೊಗೋಬೇಕಾಗಿತ್ತು. ಈ ಥರ ಡೀಪ್ ಇರೋ ಬ್ಲೌಸ್ಗೆ ನಾನು ಏನಂತಾರೆ ಡಾಟ್ ಹಿಡಿಯಲ್ಲ, ಹಾಗಾಗಿ ನಾನು ಬಸ್ಟ್ ತೊಗೋತಾ ಇಲ್ಲ, ಒಂದೇ ಸಲ ವೇಸ್ಟ್ ತೊಗೋತಾ ಇದ್ದೀನಿ. ಸೊ ವೇಸ್ಟ್ ಏನಿದೆ 28 ಅಂತ. ಅದಕ್ಕೆ ಮುಂಚೆ ನಾನು ಚೆಸ್ಟ್ ಲೈನ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. 28 ಡಿವೈಡೆಡ್ ಬೈ 4 ಅಂದರೆ 7 ಅಂತ ಏನು ಬರ್ತಿದೆ ಅದನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನು ವೇಸ್ಟ್ ತೊಗೋತಾ ಇದ್ದೀನಿ. ಅವ್ರ ವೇಸ್ಟ್ ಬಂದು 24 ಇದೆ. 24 ಡಿವೈಡೆಡ್ ಬೈ 4 ಅಂದರೆ 6 ಬರ್ತಾ ಇದೆ. ಸೊ ನಾನು 6 ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಡಾಟ್ ಏನು ಹಿಡಿತಾ ಇಲ್ಲ. ಸೊ 1.5 ಇಂಚು ಏನು ಸೀಮ್ ಅಲೋಯನ್ಸ್ ಇದೆ ಅದನ್ನು ನಾನು ನೋಡಿಕೊಂಡು ಒಂದು ಲೈನ್ ಹಾಕೋತಾ ಇದ್ದೀನಿ. ಸೊ Deep neck ಇರೋದ್ರಿಂದ ನಮಗೇನು ಡಾಟ್ ಹಿಡಿಯೋ ಅವಶ್ಯಕತೆ ಇಲ್ಲ. ಈಗ ಹಾಫ್ ಇಂಚು ಬಿಟ್ಬಿಟ್ಟು ಅದೇನು ಎಕ್ಸ್ಟ್ರಾ ತೊಗೊಂಡಿದ್ದೀವಿ ಅದು ಬಿಟ್ಟು ಅಲ್ಲಿಂದ ನಾವು ಡೀಪ್ ನೋಡ್ಕೊಳ್ಳೋಣ, ನಮ್ಗೆ ಎಷ್ಟು ಡೀಪ್ ಬೇಕು ಅಂತ. ಇಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ನೀವು. ಸೊ ನಾನು ಡೀಪ್ 8 ತೊಗೋತಾ ಇದ್ದೀನಿ. ಪ್ರತಿ 4 ಇಂಚಿಗೆ 1 ಇಂಚು ನಾವು ಇಲ್ಲಿ ಮೈನಸ್ ಮಾಡಬೇಕಾಗುತ್ತೆ, ಅಂದರೆ 1 ಇಂಚು 1/4 ಇಂಚು ಲೆಕ್ಕದಲ್ಲಿ. ಸೊ ನಾನು 8 ಇಂಚ್ ಅಂತ ಹೇಳಿದ್ರೆ ನಾನು ಇಲ್ಲಿ 2 ಇಂಚು ಮೈನಸ್ ಮಾಡ್ತಾ ಇದ್ದೀನಿ. ಸೊ ಈ ಮೆಥಡ್ ಫಾಲೋ ಮಾಡಿ. ಸೊ 6 ಕಾಲಲ್ಲಿ 2 ಹೋದರೆ ಇನ್ನು ಮಿಕ್ಕಿದ್ದು 4.25 ಅಂತ ಬರ್ತಾ ಇದೆ. ಸೊ 4 ಕಾಲಲ್ಲಿ ಶೋಲ್ಡ್ರ್ ವಿಡ್ತು ನೆಕ್ ವಿಡ್ತು ತಗೋಬೇಕಾಗುತ್ತೆ. ಸೊ ನಾನು ಈಗ ಹಾರ್ಮೋಲ್ ಡೆಪ್ತ್ ಇವಾಗಲೇ ತಗೋತಾ ಇದ್ದೀನಿ. ನನಗೇನು 4 ಕಾಲು ಏನು ಬಂದಿದೆ ಅದೇ ಕೆಳಗಡೆ ಚೆಸ್ಟ್ ಲೈನಲ್ಲೂ ಮಾರ್ಕ್ ಮಾಡಿಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕೋತಾ ಇದ್ದೀನಿ. ಇವಾಗ ನಾವು ಶೋಲ್ಡ್ರ್ ವಿಡ್ತು ನೆಕ್ ವಿಡ್ತು ತಗೊಳ್ಳೋಣ. ನಾನು ನೆಕ್ ವಿಡ್ತು 2 ಅಂತ ಇಟ್ಕೊಂಡಿದ್ದೀನಿ. ಸೊ 8 ಹತ್ರ 8 ಏನು ಬಂದಿದೆ ಅಲ್ಲಿ ಹಾಫ್ ಇಂಚು ಬ್ರಾಡ್ ತಗೋತಾ ಇದ್ದೀನಿ ನಾನು. ಸೊ ಬ್ರಾಡ್ ಅನ್ನೋದು ನಾನೊಂದು ಹಾಫ್ ಇಂಚ್ ಅಷ್ಟೇ ತಗೋತಾ ಇದ್ದೀನಿ ಬ್ಯಾಕಲ್ಲಿ. ಸೊ ಇದೀಗ ಅದೆರಡು ನೋಡಿಕೊಂಡು ಒಂದು ಸ್ಕೇಲಿಂದ ಒಂದು ಲೈನ್ ಹಾಕೊಂಡ್ಬಿಟ್ಟು ಒಂದು ರೌಂಡ್ ಕೊಟ್ಬಿಡೋಣ. ಇದೆಲ್ಲ ರೆಡಿ ಆದಮೇಲೆ ನಾವು ಆರ್ಮೋಲ್ ನೋಡ್ಕೊಳ್ಳೋಣ. ಸೊ ಇವಾಗ ನೋಡ್ಕೊಬೇಕು ಆರ್ಮೋಲು.
ಫೋನ್ ಯಾಕೆ ತಗೋಬರ್ತದೆ ಹಾಂ.
ಆರ್ಮೋಲ್ ನೋಡ್ಕೊಳ್ಳಿ. ಆರ್ಮೋಲ್ ನಮ್ದು ಏನಿದೆ 13 ಅಂತ ಏನಿದೆ ಅದರಲ್ಲಿ ಹಾಫ್ ಬರಬೇಕು. ಅದಕ್ಕೂ ಮುಂಚೆ ನಾನು ಏನು ಫಸ್ಟೇ 7 ಅಂತ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಅದು ಚೆಸ್ಟ್ ಲೈನಲ್ಲೇ ತೊಗೋಬಾರ್ದು. ನಾವು ಡೀಪ್ ಎಲ್ಲಿ ತೊಗೊಂಡಿರ್ತೀವೋ ಅಲ್ಲಿಂದ ನಾವು 7 ನೋಡ್ಕೋಬೇಕಾಗುತ್ತೆ. ಅಲ್ಲಿಂದ ಆಮೇಲೆ ನಾವು 1.5 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಸೊ ಇದು ಗೊತ್ತಾಯಿತು ಅನ್ಕೋತೀನಿ ನಾನು. ನಾವು ಡೀಪ್ ಎಲ್ಲಿಗೆ ಎಂಡ್ ಮಾಡಿದ್ದೀವೋ ಅಲ್ಲಿಂದ ನಾವು 7 ತೊಗೊಂಡ್ರೆ ನಮಗೆ ಬ್ಯಾಕ್ ಸರಿಯಾಗಿ ಬರುತ್ತೆ. ಸೊ ಇವಾಗ ನಾವು ಹಾರ್ಮೋಲ್ ಎಷ್ಟು ಬೇಕು ನೋಡ್ಕೊಳ್ಳೋಣ. ಸೊ ಹಾರ್ಮೋಲ್ ನಮ್ಮದು 13 ಅಂತಿದೆ, ಅದನ್ನ ಡಿವೈಡೆಡ್ ಬೈ 2 ಅಂದರೆ ಹಾಫ್ ಆಗುತ್ತೆ. ಸೊ 6 ಬರ್ತಿದೆಯಾ ನೋಡ್ಕೊಬೇಕು ನಾವು. 6.5 ಬರ್ತಿದೆಯಾ ನೋಡಬೇಕು, ಒಂಚೂರು ಕಡಿಮೆ ಬರ್ತಿದೆ. ಸೊ ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇದ್ದೀನಿ ನಾನು. ಸೊ ಒಂದು ರೌಂಡ್ ಕೊಟ್ಬಿಡೋಣ. ಓಕೆ, ಬ್ಯಾಕ್ ನಮ್ಮದು ರೆಡಿ ಆಯಿತು. ಬ್ಯಾಕಲ್ಲಿ ಇಷ್ಟೇ ಇದೆ, ಬೇರೆ ಏನಿಲ್ಲ. ಸೊ ಕಟ್ ಮಾಡ್ಕೋತೀನಿ ಇದನ್ನು. ಮೇನ್ ನೀವು ಇಲ್ಲಿ ಏನು ನೋಡಬೇಕು ಅಂದರೆ, ನೀವು ಬ್ಯಾಕಲ್ಲಿ ಶೋಲ್ಡರು ಯಾವ ಡೀಪಿಗೆ ಎಷ್ಟು ಶೋಲ್ಡ್ರು ತೊಗೋಬೇಕು ಅಂತ, ಮತ್ತು ಎಲ್ಲಿ ಡೀಪ್ ಎಲ್ಲಿ ನಿಮಗೆ ಎಂಡ್ ಆಗಿರುತ್ತೋ ಆ ಡೀಪಿಂದ ನೀವು ಚೆಸ್ಟ್ ಲೈನ್ ತೊಗೋಬೇಕಾಗುತ್ತೆ. ಚೆಸ್ಟ್ ಲೈನಲ್ಲಿ ಏನು ಆನ್ಸರ್ ಬಂದಿರುತ್ತೆ ಅದು ತೊಗೋಬೇಕಾಗುತ್ತೆ. ನೀವು ಎಲ್ಲ ಸೈಜ್ಗೂ ಈ ಮೆಥಡ್ ಯೂಸ್ ಮಾಡಿ, ನಿಮಗೇನು ಪ್ರಾಬ್ಲಮ್ ಬರಲ್ಲ. ನಾನು 100% ಹೇಳ್ತಾ ಇದ್ದೀನಿ. ಸೊ ನೀವು ಶೋಲ್ಡರ್ ಅನ್ನೋ ಪ್ರಾಬ್ಲಮ್ ಬರೋದೇ ಮೇಯ್ನ್ ಶೋಲ್ಡರಲ್ಲಿ, ಹಾರ್ಮೋಲಲ್ಲಿ. ನೋಡ್ಬೋದು ಇವಳು ಹಾಕೊಂಡ್ಮೇಲೆ ಇದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ನೀವು. ಓಕೆ, ಈಗೆಲ್ಲ ನಾನು ಸೊ ಬ್ಯಾಕ್ ರೆಡಿ ಆಯಿತು ನಮ್ಮದು. ಕೆಳಗಡೆ ಏನು ಫೋಲ್ಡಿಂಗ್ ಮಾಡಲ್ಲ, ಕಟ್ ವರ್ಕ್ ಚೆನ್ನಾಗಿದೆ ಅಂತ ಹಂಗೆ ತೊಗೊಂಡಿದ್ದೀನಿ ನಾನು. ಈಗ ಫ್ರಂಟ್ ತೊಗೊಳ್ಳೋಣ. ಫ್ರಂಟ್ಗೂ ಅಷ್ಟೇ, ಇಲ್ಲಿ ಲೆಂತ್ ಸ್ವಲ್ಪ ಚೇಂಜ್ ಆಗುತ್ತೆ. ಸೊ ಫ್ರಂಟಲ್ಲಿ ಲೆಂತು 12.5 ಅಂದರೆ ನಾನು 1.5 ಇಂಚ್ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಸೊ ನನಗೆ 14 ಬೇಕು ಫ್ರಂಟ್ ಲೆಂತು. ಇದು ನಾನು 3 ಡಾಟೇ 4 ಡಾಟ್ ಬ್ಲೌಸೇನೆ. ಇಲ್ಲಿ ನಾನು ಪಟ್ಟಿ ಎಲ್ಲ ಏನೂ ಕೊಡ್ತಾ ಇಲ್ಲ, ತುಂಬ ಚಿಕ್ಕ ಸೈಜ್ ಆಗಿರೋದ್ರಿಂದ ಅದರ ಅವಶ್ಯಕತೆ ಇಲ್ಲ ಅಂತೇಳಿ ನಾನು ತೊಗೊಂಡಿಲ್ಲ ಪಟ್ಟಿನ. ಅದಕ್ಕೂ ಮುಂಚೆ ಒಂದು ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಟ್ಟು ಸೊ ಹಾಫ್ ಇಂಚು ಇದು ಉಕ್ಪಟ್ಟಿ ಶೋಲ್ಡ್ರ್ ಪಟ್ಟಿಗೆ, ಸಾರಿ ಉಕ್ಪಟ್ಟಿ ಹೈ ಪಟ್ಟಿಗೆ ಅಂತೇಳಿ ಹಾಫ್ ಇಂಚು ಬಿಡ್ತಾ ಇದ್ದೀನಿ ನಾನು. ಅದು ಬಿಟ್ಬಿಟ್ಟು ಈಗ ಮಾರ್ಕ್ ಮಾಡ್ಕೋತೀನಿ ಫ್ರಂಟು. ಇಲ್ಲಿ ಮೇಯ್ನ್ ನೀವು ನೋಡ್ಕೋಬೇಕು, ನಾನಿಲ್ಲಿ ಫ್ರಂಟಲ್ಲಿ ಬೇರೆಯೇ ಶೋಲ್ಡರ್ ತೊಗೊಂಡಿದ್ದೀನಿ. ಸೊ ಈಗ ಲೆಂತ್ ನನಗೆ ಎಷ್ಟು ಬೇಕು ಅದನ್ನು 14 ಹತ್ರ ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ಇಲ್ಲೂ ಅಷ್ಟೇ ನಾನು ಶೋಲ್ಡ್ರು ಬೇರೆಯೇ ತೊಗೊಂಡಿದ್ದೀನಿ. ಬ್ಯಾಕಲ್ಲಿ ಏನು ಬಂದಿತ್ತು ಆ ಸೇಮ್ ತೊಗೊಂಡಿಲ್ಲ. ಶೋಲ್ಡ್ರ್ ಅದೇ 12.5 ಏನಿದೆ ಅದರಲ್ಲೇ ಅರ್ಧನೇ ತೊಗೊಂಡಿದ್ದೀನಿ, ಅಂದರೆ 6.25 ತೊಗೊಂಡಿದ್ದೀನಿ ಫ್ರಂಟಲ್ಲಿ. ನೀವು ಇದೊಂದು ಚೇಂಜ್ ಮಾಡಿಕೊಂಡ್ರೆ ಸಾಕಾಗುತ್ತೆ, ನಿಮ್ಮ ಬ್ಲೌಸು 100% ಫಿಟ್ಟಿಂಗ್ ಬರುತ್ತೆ, ತುಂಬ ನೀಟಾಗಿಯೇ ಬರುತ್ತೆ. ಈ ಮೆಥಡ್ ಫಾಲೋ ಮಾಡಿ, ಇದರಲ್ಲಿ ಏನು ಪ್ರಾಬ್ಲಮ್ ಬರಲ್ಲ. ನೀವು ಹೊಲ್ದಾದ್ಮೇಲೆ ನೋಡ್ಬೋದು ಇದನ್ನು, ಯಾರೂ ಇದನ್ನು ಹೇಳ್ಕೊಟ್ಟಿಲ್ಲ.
ಸೊ ನಮ್ಮ ಚೆಸ್ಟ್ ಲೈನ್ ಅನ್ನೋದು ಬ್ಯಾಕಲ್ಲೇ ಕ್ಯಾಲ್ಕುಲೇಷನ್ ಮಾಡಿದ್ದೀವಲ್ಲ, ಸೊ ಅದನ್ನೇ ನಾನು ಇಟ್ಕೊಂಡು ಒಂದು ಲೈನ್ ಹಾಕೋತಿದ್ದೀನಿ, ಮತ್ತು ಎಕ್ಸ್ಟ್ರಾ ಕ್ಯಾಲ್ಕುಲೇಟ್ ಮಾಡ್ತಾ ಇಲ್ಲ. ಸೊ ಅದೇ 4.75 ಏನು ಬಂದಿತ್ತು ಅದು ನೋಡಿಕೊಂಡೆ. ಇವಾಗ ನಾನು ತೊಗೋಬೇಕಾಗಿರೋದು ಏನು ಅಂದರೆ, ಸೊ ಆರ್ಮೋಲ್ ಡೆಪ್ತ್ ಅದೇ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ. ಆರ್ಮೋಲ್ ಡೆಪ್ತ್ ಏನಿರುತ್ತೆ ನಾವು ಅಪ್ಪರ್ ಚೆಸ್ಟಿಂದ ತೊಗೋಬೇಕಾಗುತ್ತೆ. 28 ಏನಿದೆ ಅಪ್ಪರ್ ಚೆಸ್ಟು, ಅದನ್ನ 6ಇಂದ ಡಿವೈಡ್ ಮಾಡಿದ್ರೆ ಏನು ಆನ್ಸರ್ ಬರುತ್ತೆ ನಮ್ದು ಅದೇ ಆರ್ಮೋಲ್ ಡೆಪ್ತು. ಸೊ ಇವಾಗ ಅಪ್ಪರ್ ಚೆಸ್ಟು ಡಿವೈಡೆಡ್ ಬೈ 4 ತೊಗೊಂಡ್ರೆ ಸೊ ಫ್ರಂಟಲ್ಲಿ ನಮಗೆ ಚೆಸ್ಟ್ ಲೈನ್ ಎಷ್ಟು ಬೇಕು ಅಂತ ಗೊತ್ತಾಗುತ್ತೆ. ಡಾಟ್ ಹಿಡಿತಾ ಇರೋದ್ರಿಂದ 7 ಏನು ಬಂದಿದೆ ಅದಕ್ಕೆ ಹಾಫ್ ಇಂಚು ಸೇರಿಸಿ ತೊಗೋಬೇಕಾಗುತ್ತೆ. ಇದು ಚಿಕ್ಕ ಸೈಜ್ ಆಗಿರೋದ್ರಿಂದ ಹಾಫ್ ತೊಗೋತಾ ಇದ್ದೀನಿ, ಮೇಲೆ 1.5 ಇಂಚು ಎಕ್ಸ್ಟ್ರಾ ತೊಗೋತಾ ಇದ್ದೀನಿ ಸಿಮ್ ಅಲೋಯನ್ಸ್ ಅಂತ. ಇವಾಗ ನಾವು ಡೀಪ್ ನೋಡ್ಕೊಳ್ಳೋಣ. ಡೀಪ್ ನನಗೆ 5.5 ಅಂತ ತೊಗೊಂಡಿದ್ದೀನಿ. ಸೊ ನಾನು ಮೇಲಿಂದ ಒಂದೇ ಸಲ 6 ಅಂತ ತೊಗೊಬಿಡ್ತೀನಿ. ಈ 6ಗೆ ನಾನಿವಾಗ ಶೋಲ್ಡರಲ್ಲಿ ಮೈನಸ್ ಮಾಡ್ತಾ ಇದ್ದೀನಿ. ಸೊ 6.25 ಏನಿದೆ, ನಾನು ಹೇಳಿದ್ದೀನಿ 1 ಇಂಚು 1/4 ಇಂಚು ಅಂತ. 6 ಇಂಚಿಗೆ ಅಂದರೆ ನೀವು 1.5 ಇಂಚು ಮೈನಸ್ ಮಾಡಬೇಕಾಗುತ್ತೆ. ಸೊ 1.5 ಇಂಚು ಶೋಲ್ಡರ್ ಮೈನಸ್ ಮಾಡಿ ಮಿಕ್ಕಿದ್ದು ತೊಗೋಬೇಕು. ಇವಾಗ ನಾವು ಶೋಲ್ಡರ್ ಎಷ್ಟು ಬೇಕು ಅಂತ ಶೋಲ್ಡರ್ ವಿಡ್ತು ಬ್ಯಾಕಲ್ಲಿ ಏನು ತೊಗೊಂಡಿದ್ವೋ ಅದನ್ನೇ ತೊಗೊಳ್ಳೋಣ. ನೆಕ್ ವಿಡ್ತ್ ಮಾತ್ರ ನಿಮಗೆ ಫ್ರಂಟು ಬ್ಯಾಕು ಚೇಂಜ್ ಆಗೋದು, ಶೋಲ್ಡರ್ ವಿಡ್ತೆಲ್ಲ ಸೇಮ್ ಇರಬೇಕು ನಿಮಗೆ, ಯಾಕಂದರೆ ಅದೆರಡು ನಾವು ಜಾಯಿಂಟ್ ಮಾಡ್ತೀವಲ್ಲ. ಸೊ ಮುಂದೆ ನನಗೆ 2.25 ಬರ್ತಾ ಇದೆ, 2.25ನ ನಾನು ಹಾಫ್ ಇಂಚು ಇನ್ನೂ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಇಲ್ಲಿ ನೀವು 1 ಇಂಚ್ವರೆಗೂ ತೊಗೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಈಗ ಒಂದು ರೌಂಡ್ ಶೇಪ್ ಕೊಡ್ತಾ ಇದ್ದೀನಿ ನಾನು. ಸೊ 4.75 ಏನು ಶೋಲ್ಡ್ರ್ ಬಂದಿದೆ ಅದೇ 4.75ಗೆ ಒಂದು ಮಾರ್ಕ್ ಮಾಡಿಕೊಂಡು ಲೈನ್ ಹಾಕ್ಕೊತಾ ಇದ್ದೀನಿ ನಾನು. ಸೊ ಇಲ್ಲೂ ಅಷ್ಟೇ ಸೇಮ್ ಒಂದು ಕರ್ವ್ ಕೊಡೋಣ. ಇದಾದಮೇಲೆ ನಾವು ಬಸ್ಟ್ ಲೈನ್ ನೋಡ್ಕೋಬೇಕಾಗುತ್ತೆ. ಸೊ ಬಸ್ಟ್ ಹೈಟ್ ಹೇಗೆ ತೊಗೊಳ್ಳೋದು ಅಂದರೆ, ನಮ್ಮ ಫುಲ್ ಬಸ್ಟ್ ಏನಿದೆ ಅದಕ್ಕೆ +2 ಸೇರಿಸ್ಬೇಕು. ನಾನು ಎಲ್ಲದರಲ್ಲೂ ಹೇಳಿದ್ದೀನಿ ಏನಕ್ಕಿದು ಅಂತ. ಸೊ ನೀವು ನೋಡ್ಕೋಬೋದು. 29 ಏನಿದೆ ಅದಕ್ಕೆ 2 ಆ್ಯಡ್ ಮಾಡಿದ್ದೀನಿ, 31 ಆಗಿದೆ. ಅದನ್ನ ಡಿವೈಡೆಡ್ ಬೈ 4 ಅಂದರೆ ನನಗೆ 7.75 ಬಂದಿದೆ. ಸೊ ಮೇಲೆ ಹಾಫ್ ಇಂಚ್ ಬಿಟ್ಟು 7.75 ತೊಗೋತಾ ಇದ್ದೀನಿ. ಅಲ್ಲಿಗೆ ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ಸೊ ಅದಾದಮೇಲೆ ನಮಗೆ ಅಪೆಕ್ಸ್ ಬಸ್ಟ್ ಪಾಯಿಂಟು ತಿಳ್ಕೊಬೇಕು. ಅಪೆಕ್ಸ್ ಬಸ್ಟ್ ಪಾಯಿಂಟ್ಗೆ ಒಂದು ಫಾರ್ಮುಲಾ ಇದೆ. ನಮ್ಮದೇನು 31 ಬಂದಿದೆ ಅದನ್ನು ಡಿವೈಡೆಡ್ ಬೈ 10 ಅಂತ ಮಾಡಿದ್ರೆ 3.1 ಅಂತ ಏನು ಆನ್ಸರ್ ಬಂದಿದೆ ಅದೇ ನಮ್ಮದು apex bust point. So length ಗೊತ್ತಾಯಿತು, ವಿಡ್ತು ಗೊತ್ತಾಯಿತು ನಮ್ಮದು ಬಸ್ಟ್ ಪಾಯಿಂಟ್ದು. ಅದಾದಮೇಲೆ ನಾವು ಅಂಡರ್ ಬಸ್ಟ್ ಅಂತ ತೊಗೊಳ್ಳೋಣ. ಅದೇನು 3.1 ಬಂತು ಅದನ್ನೇ ಡೌನಾಗಿ ತೊಗೊಂಡು ಅಲ್ಲೊಂದು ಲೈನ್ ಹಾಕ್ಕೊಳ್ಳೋಣ.
ಇದು ಅಂಡರ್ ಬಸ್ಟ್ ಲೈನ್ ನಮ್ಮದು. ಇದಕ್ಕೆ ನಾನೇನು ಬೆಲ್ಟ್ ಪಟ್ಟಿ ಎಲ್ಲ ಏನೂ ಕೊಡ್ತಾ ಇಲ್ಲ. ಸೊ ಹಂಗಾಗಿ ಮುಂದೆ ಉದ್ದ ತೊಗೊಂಡಿದ್ದೀನಿ. ಸೊ ಅಲ್ಲೊಂದು ಲೈನ್ ಹಾಕ್ಕೊಂಡು ಈಗ 1.5 ಇಂಚು ಗ್ಯಾಪಲ್ಲಿ 4 ಟಕ್ಸ್ ತೊಗೋತೀನಿ. ಇದೆರಡು ಮಧ್ಯ ನೋಡಿಕೊಂಡು ಮೇಲೆ ಹೋದರೆ ಹಾರ್ಮ್ ಹತ್ರ ಏನಿದೆ ಅಲ್ಲಿ ನಮ್ಗೆ ಅಲ್ಲೊಂದು ಡಾಟ್ ಪಾಯಿಂಟ್ ಸಿಗುತ್ತೆ. ಸೊ ಎಲ್ಲ ಸೈಜ್ಗೂ ಇದೇ ತೊಗೋಬೋದು ಅಂತ ಹೇಳಿದ್ದೀನಿ. ಇದು ಸ್ಮಾಲ್ ಸೈಜ್ ಆಗಿರೋದ್ರಿಂದ ಇದಕ್ಕೂ ತೊಗೊಂಡಿದ್ದೀನಿ. ನೆಕ್ಸ್ಟು ಪ್ಲಸ್ ಸೈಜೆಲ್ಲ ಮಾಡ್ತೀನಿ, ಅವಾಗೂ ನೀವು ನೋಡ್ಬೋದು. ಸೇಮ್ ತೊಗೋತೀನಿ, ಏನೂ ಪ್ರಾಬ್ಲಮ್ ಬರಲ್ಲ ನಿಮಗೆ. ಎಲ್ಲ ಸೈಜ್ಗೂ ನೀವು ಇದೇ ಮೆಥಡಲ್ಲಿ ಡಾಟ್ ಹಿಡೀರಿ. ಸೊ ಇವಾಗ ನಮ್ಮದು ಫುಲ್ ಬಸ್ಟ್ ಏನಿದೆ ಅದನ್ನು ಫಸ್ಟ್ ನೋಡ್ಕೊಳ್ಳೋಣ. 7.75 ಏನು ಬರ್ತಿದೆ, 7.75 ಹೇಗೆ ಬಂತು ಅಂದರೆ ಅದೇ 31 ಡಿವೈಡೆಡ್ ಬೈ 4 ಅಂದರೆ 7.75 ಬಂತು. ಅದನ್ನು ನೋಡಿಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ ಇವಾಗ. ಸೊ ಇವಾಗ ನಮ್ಮ ಫುಲ್ ಬಸ್ಟ್ ಏನಿದೆ ಅದರಲ್ಲಿ ನಾವು ನಮ್ಮ ಸೊಂಟದ ಸುತ್ತಳತೆ ನೋಡ್ಕೊಬೇಕು, ಅಂದರೆ ಮೈನಸ್ ಮಾಡಬೇಕಾಗುತ್ತೆ. ಸೊ 7.75 ಅಂತ ಬರ್ತಾ ಇದೆ. ಸೊ 7.75 ನೋಡಿಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕೋತಾ ಇದ್ದೀನಿ. ಇವಾಗ ಅದರಿಂದ ನಾವು ವೇಸ್ಟನ್ನ ಮೈನಸ್ ಮಾಡಬೇಕು. ವೇಸ್ಟ್ ಎಷ್ಟಿದೆ ನಮ್ಮದು, ಎಷ್ಟು ಬಂದಿದೆ? ಸೊ ವೇಸ್ಟು 24 ಇದೆ, ಡಿವೈಡೆಡ್ ಬೈ 4 ಅಂದರೆ 6. 6ನ ಮೈನಸ್ ಮಾಡಿ ಮಿಕ್ಕಿದೇನಿದೆ ಅದನ್ನು ನಾನು ಡಾಟ್ ಹಿಡಿತಾ ಇದ್ದೀನಿ. ಸೊ 1 1 ಇಂಚ್ ಲೆಕ್ಕದಲ್ಲಿ ಹಿಡಿತಾ ಇದ್ದೀನಿ. ಸೊ ಈಗ ಆಯಿತು. ಈ ಸೈಡ್ ಸ್ವಲ್ಪ ನನಗೆ ಬಟ್ಟೆ ಕಡಿಮೆ ಇದೆ, ಪರವಾಗಿಲ್ಲ ಅಂತ ನಾನು ಹಂಗೆ ತೊಗೊಂಡಿದ್ದೀನಿ. ಇದು ಈ ಥರ ಇದು ಏನಂತಾರೆ, ಶೋಲ್ಡ್ರ್ ಪಟ್ಟಿ, ಸಾರಿ ಕೆಳಗಡೆ ಪಟ್ಟಿ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಈ ಥರ ರೌಂಡಾಗಿ ತೊಗೋಬೇಕು. ಆವಾಗ ಬಸ್ಟು ಚೆನ್ನಾಗಿ ಕೂರುತ್ತೆ ನಮಗೆ. ಮತ್ತು ಈ ಥರ ಏನಂತಾರೆ, ಈ ಥರ ಯಾರಿಗೆ ಬಸ್ಟು ಚಿಕ್ಕದಿರುತ್ತೆ ಅವರು ಆರಾಮಾಗಿ ಡೈರೆಕ್ಟಾಗಿ ಈ ಥರ 4 ಡಾಟ್ ಡೈರೆಕ್ಟಾಗಿ ತೊಗೋಬೋದು, ಪಟ್ಟಿ ಇಲ್ದಂಗೆ. ಹೆವಿ ಬಸ್ಟ್ ಇರೋರಿಗೆ ಈ ಮೆಥಡ್ ಯೂಸ್ ಆಗಲ್ಲ. ಸೊ ಈ ಕಡೆ ಹಾಫ್ ಇಂಚ್ ಮೇಲೆ ಹೋಗಿ ಈ ಕಡೆನೂ ಹಾಫ್ ಇಂಚ್ ಮೇಲೆ ಹೋಗ್ತಿದ್ದೀನಿ, ಯಾಕಂದರೆ ನಾವು ಆ ಟಕ್ಸ್ ಎರಡು ಹಿಡಿದಾಗ ಆಮೇಲೆ ಅದು ಸ್ಟ್ರೈಟ್ ಲೈನ್ ಬರುತ್ತೆ. ಸೊ ಈ ಕಡೆ ಏನು ನಾನು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅದನ್ನು ನಾನು ಮೇಲೆ ಕಾಲು ಇಂಚ್ ಬರೋ ಥರ, ಕೆಳಗಡೆ ಅರ್ಧ ಇಂಚ್ ಬರೋ ಥರ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಂಡಿದ್ದೀನಿ. ಈಗ ಕಟ್ ಮಾಡ್ಕೊಳ್ಳೋಣ. ನಂಗೆ ಈ ಕಡೆ ಬಟ್ಟೆ ಸ್ವಲ್ಪ ಕಡಿಮೆ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ, ಏನು ಮಾರ್ಕ್ ಮಾಡಿದ್ದೀನಿ ಅದೆಲ್ಲ.
ನೀವು ಫ್ರಂಟು ಏನೇ ತೊಗೊಳ್ಳಿ, ಪ್ರಿನ್ಸ್ ಕಟ್ಟು, ಕಟೋರಿ ಮತ್ತು ಸವ್ಯಸಾಚಿ ಏನಾದರೂ ತೊಗೊಳ್ಳಿ, ನೀವು ಶೋಲ್ಡ್ರನ್ನ ನಾನು ಹೇಳಿರೋ ಮೆಥಡಲ್ಲಿ ತೊಗೊಂಡ್ರೆ ನಿಮಗೆ ಪ್ರಾಬ್ಲಮ್ ಅನ್ನೋದು ಖಂಡಿತ ಬರಲ್ಲ. ನಿಮಗೆ ಶೋಲ್ಡ್ರು ಡ್ರಾಪ್ ಆಗಲ್ಲ ಎಷ್ಟು ನೀವು ಡೀಪ್ ಹಾಕಿದ್ರೂ. ಆಮೇಲೆ ಫ್ರಂಟಲ್ಲಿ ಟೈಟ್ ಬರಲ್ಲ, ರಿಂಕಲ್ಸ್ ಅನ್ನೋದು ಮೇಯ್ನ್ ಅವಾಯ್ಡ್ ಆಗುತ್ತೆ. ಹಾಕೊಂಡವ್ರಿಗೂ ಇದು ಕಂಫರ್ಟಬಲ್ ಆಗಿರುತ್ತೆ ಈ ಮೆಥಡ್ ಫಾಲೋ ಮಾಡೋದ್ರಿಂದ. ಇದನ್ನು ಯಾರೂ ಹೇಳಿಲ್ಲ, ನಾನೇ ಹೇಳ್ತಾ ಇದ್ದೀನಿ. ಸೊ ಇದನ್ನು ನಾನು ಬೇರೆ ಬೇರೆ ಸೈಜ್ದು ಇನ್ನೂ ಮಾಡಿ ತೋರಿಸ್ತೀನಿ, ನೋಡ್ಬೋದು ನೀವು. ಇದೊಂದು ಸ್ಮಾಲ್ ಸೈಜು. ಸೊ ಆಗಿದೆ. ಇವಾಗ ನಾನು ಸ್ಲೀವ್ ಕಟ್ ಮಾಡ್ಕೋತೀನಿ. ಫ್ರಂಟು ಬ್ಯಾಕ್ ರೆಡಿ ಇದೆ. ಇದೊಂದು ನನ್ನದೇ ಹಳೆ ಟಾಪ್ ಆಗಿರೋದ್ರಿಂದ ನನಗೆ ಅದು ಯೂಸ್ ಆಗ್ತಿರ್ಲಿಲ್ಲ. ಸೊ ನಿನ್ನೆ ಇವಳ್ದೇನೋ ಫಂಕ್ಷನ್ ಇತ್ತು, ಅದಕ್ಕೆ ಸ್ಟಿಚ್ ಮಾಡಬೇಕಿತ್ತು ಗಣರಾಜ್ಯೋತ್ಸವಕ್ಕೆ ಡ್ಯಾನ್ಸ್ಗೆ, ಅವಾಗ ಮಾಡೋಕ್ಕಾಗಿಲ್ಲ. ಸೊ ನಾನು ಇವತ್ತು ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು ಸ್ಲೀವ್ ಅನ್ನೋದು ನನಗೆ ಇಲ್ಲಿ ನಾನು ಏನು 9 ತೊಗೋತಾ ಇದ್ದೀನಿ, ಸ್ಲೀವ್ ರೌಂಡು 8 ತೊಗೋತಾ ಇದ್ದೀನಿ. ಮೊದಲು 9 ಹತ್ರ ನೋಡ್ಕೊಳ್ಳೋಣ. ಈ ಕೆಳಗಡೆ ಇದು ಫೋಲ್ಡಿಂಗ್ ಮಾಡ್ತಾ ಇಲ್ಲ, ಯಾಕಂದರೆ ಕಟ್ ವರ್ಕ್ ಇದೆ ಅಂತ ಡೈರೆಕ್ಟ್ ಹಾಫ್ ಇಂಚ್ ಅಷ್ಟೇ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಅಲ್ಲಿಗೆ ಒಂದು ಲೈನ್ ಹಾಕ್ಕೊಳ್ಳೋಣ. ಅದಾದಮೇಲೆ ಇವಾಗ ನಮಗೆ ಕ್ಯಾಪ್ ಹೈಟ್ ಬೇಕು. ಈ ಕ್ಯಾಪ್ ಹೈಟು ಹೇಗೆ ತೊಗೊಳ್ಳೋದು ಅಂದರೆ, ಕ್ಯಾಪ್ ಹೈಟ್ನ ನೀವು ಎರಡು ಥರ ತೊಗೋಬೋದು. ಒಂದು, ನಾವೇನು ಬ್ಯಾಕ್ ಕಟ್ ಮಾಡಿರ್ತೀವಿ ಅಲ್ಲಿಂದ ಶೋಲ್ಡರಿಂದ ಅಲ್ಲಿ ಏನು ನಾವು ನ್ಯಾಚ್ ಹೊಡೆದಿರ್ತೀವಿ ಅಲ್ಲಿಗೆ ನೋಡ್ಕೊಳ್ಳಿ, 5.5 ಅಂತ ಬರ್ತಿದೆ, ಅದರಲ್ಲಿ ಅರ್ಧ ಕ್ಯಾಪ್ ಹೈಟ್ ತೊಗೋಬೋದು. ಇದು ಶಾರ್ಟ್ ಕಟ್ಟು. ನಿಮಗೆ ಇನ್ನೊಂದು ಮೆಥಡ್ ಹೇಗೆ ಅಂದರೆ, ನಮ್ಮದು ಹಾರ್ಮೋಲ್ ಏನಿದೆ, ಆರ್ಮೋಲು 13 ಅಂತ ಏನು ಬಂದಿದೆ ಅದರಲ್ಲಿ ನಾವು ಆಫ್ ಮಾಡ್ಕೋಬೇಕು. 13ರಲ್ಲಿ ಆಫ್ ಅಂದರೆ ನಮಗೆ 6.5 ಬರುತ್ತೆ. ಅದರಲ್ಲಿ 1 ಇಂಚ್ ಮೈನಸ್ ಮಾಡ್ಕೊಳ್ಳಿ, ಆವಾಗ ನಮ್ಗೆ ಏನು ಆನ್ಸರ್ ಬರುತ್ತೆ. ಸೊ 13ರಲ್ಲಿ ಆಫ್ ಹೆಂಗೆ ಅಂತ ನಾವು ಟೇಪಲ್ಲಿ ತೋರಿಸ್ತಿದ್ದೀನಿ. 6.5ನಲ್ಲಿ 1 ಇಂಚ್ ಮೈನಸ್ ಮಾಡಿಕೊಂಡ್ರೆ 5.5 ಬರುತ್ತೆ. ಸೊ ಈ 5.5ನಲ್ಲಿ ನಾವು ಈ 5.5ನೇ ನಮಗೆ ಬೇಕಾಗಿರೋ ಅಗಲ. ಈ 5.5ನಲ್ಲಿ ಅರ್ಧ ನೋಡಿಕೊಂಡ್ರೆ ಅದೇ ನಮ್ಮ ಕ್ಯಾಪ್ ಹೈಟು. ಸೊ ನೀವು ಈ ಮೆಥಡ್ ಆರಾಮಾಗಿ ಯೂಸ್ ಮಾಡಿ, ನಿಮ್ಗೆ ಏನೂ ಪ್ರಾಬ್ಲಮ್ ಬರಲ್ಲ. 5.5ರಲ್ಲಿ ಅರ್ಧ ಅಂದರೆ 2.75, 2.75 ಅನ್ನೋದು ನಮ್ಮ ಕ್ಯಾಪ್ ಹೈಟ್ ಆಗಿರುತ್ತೆ. ಸೊ ಅಲ್ಲಿ ಒಂದು ಲೈನ್ ಹಾಕೋತಾ ಇದ್ದೀನಿ ನಾನು.
ಸೊ ಈಗೇನು ನನಗೆ 5.5 ಬಂತು, ಅಲ್ಲಿಗೊಂದು ಲೈನ್ ಅಲ್ಲಿ ಮಾರ್ಕ್ ಮಾಡಿಕೊಂಡು ಅದರ ಹಾಫ್ ನೋಡ್ಕೋತಾ ಇದ್ದೀನಿ. ಅಲ್ಲಿಂದ ಅರ್ಧ ಇಂಚು ಮುಂದೆ ಹೋಗ್ತಾ ಇದ್ದೀನಿ. ಈ ಕ್ಯಾಪ್ ಹೈಟಲ್ಲೂ ಹಂಗೆ ಮಾಡ್ಕೋಬೇಕು. ಹಾಫ್ ನೋಡಿಕೊಂಡು ಅಲ್ಲಿಂದ ಮೇಲೆ ಅರ್ಧ ಇಂಚು ಹೋಗಿ ಅಲ್ಲಿ ಎರಡು ಒಂದು ಸ್ಟ್ರೈಟ್ ಲೈನ್ ಹಾಕಿ ಅದು ಎಲ್ಲಿ ಕನೆಕ್ಟ್ ಆಗುತ್ತೆ ಆ ಪಾಯಿಂಟು ನೀವು ಬ್ಯಾಕಿಗೆ ತೊಗೋಬಹುದು. ಇದು ಪರ್ಫೆಕ್ಟಾಗಿ ಬರುತ್ತೆ ಈ ಮೆಥಡು. ಸೊ ನೀವು ಇದನ್ನೇ ಯೂಸ್ ಮಾಡಿ ಈ ಥರ ಮೆಥಡು. ಸೊ ಈ ಥರ ಒಂದು ಶೇಪ್ ಕೊಟ್ಟರೆ ಆಗುತ್ತೆ. ಈಗ ನಾವು ಆ ಪಾಯಿಂಟ್ ಏನು ಬಂದಿದೆ ಅಲ್ಲಿಂದ ಅರ್ಧ ಇಂಚು ಕೆಳಗಡೆ ಬಂದು ಫ್ರಂಟಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಸೊ ಇದೊಂಥರ ಎಸ್ ಶೇಪಲ್ಲಿ ಬಂದರೆ ನೀಟಾಗಿ ಬರುತ್ತೆ. ಸೊ ಈ ಥರನೇ ಶೇಪ್ ಕೊಡಿ, ನೀಟಾಗಿರುತ್ತೆ. ಕೆಳಗಡೆ ನನಗೆ ಏನು 8 ಇದೆ, ಸೊ 4 ನೋಡ್ಕೋತಾ ಇದ್ದೀನಿ. ಅಲ್ಲಿಂದ 1.5 ಇಂಚ್ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಮತ್ತು ಇದು ಬಟ್ಟೆ ಎಕ್ಸ್ಟ್ರಾ ಇದೆ, ವೇಸ್ಟ್ ಮಾಡೋದು ಬೇಡ ಅಂತೇಳಿ ನಾನು ಇದಕ್ಕೂ ಪಫ್ ಸ್ಲೀವ್ ಕೊಡ್ತಾ ಇದ್ದೀನಿ. ಸೊ ಈ ಥರ ಒಂದು 3 ಇಂಚು 4 ಇಂಚು ಎಷ್ಟಾದರೂ ನೀವು ಮೇಲೆ ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ನಾನು ಒಂದು ಚಿಕ್ಕದಾಗೆ ಪಫ್ ಕೊಡ್ತಾಯಿದ್ದೀನಿ. ಸೊ ಅದು ಚೆನ್ನಾಗಿ ಕಾಣುತ್ತೆ ಪಫ್ ಕೊಡೋದ್ರಿಂದ. ಈಗ ಇದೆರಡು ಸ್ಟ್ರೈಟ್ ಲೈನ್ ನೋಡಿಕೊಂಡು ಇದು ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳೋಣ. ಪಫ್ ಸ್ಲೀವ್ ತೊಗೊಳೋದ್ರಿಂದ ನಾವು ಫ್ರಂಟಿಗೆಲ್ಲ ಎಕ್ಸ್ಟ್ರಾ ತೊಗೊಳ್ಳೋ ಅವಶ್ಯಕತೆ ಏನು ಇರಲ್ಲ. ಸೊ ಫ್ರಂಟ್ ಇನ್ನೊಂದು ಏನಾಗುತ್ತೆ ಅಂದರೆ ನಮಗೆ ಸ್ಲೀವ್ ಹತ್ರ ಏನು ರಿಂಕಲ್ಸ್ ಬರುತ್ತೆ ಅದು ಕೂಡ ಅವಾಯ್ಡ್ ಆಗುತ್ತೆ. ಸೊ ರಿಂಕಲ್ಸ್ ಬಂದ್ರೂ ಆ ಪಫಲ್ಲಿ ಗೊತ್ತಾಗಲ್ಲ. ಸೊ ಈ ಮೆಥಡ್ ಯೂಸ್ ಮಾಡ್ಬೋದು. ಯಾರಿಗೆ ಶೋಲ್ಡ್ರು ತುಂಬ ಚಿಕ್ಕದಿರುತ್ತೆ ಅವರು ಈ ಮೆಥಡ್ ಯೂಸ್ ಮಾಡ್ಬೋದು. ಈಗ ನಂದು ಬ್ಯಾಕ್ ರೆಡಿ ಆಗಿದೆ. ಹಿಂದೆ ಏನೂ ಕೆಲಸ ಇಲ್ಲ, ಬ್ಯಾಕಲ್ಲಿ ಡಾಟು ಹಿಡಿತಿಲ್ಲ, ಫೋಲ್ಡು ಮಾಡ್ತಿಲ್ಲ, ಹಂಗಾಗಿ ಅದನ್ನ ಹಾಗೆ ಎತ್ತಿಕ್ತಾ ಇದ್ದೀನಿ. ಫ್ರಂಟ್ ಸ್ಲೀವಲ್ಲೂ ಅಷ್ಟೇ. ಈಗ ಫ್ರಂಟಲ್ಲಿ ಮಾತ್ರ ನಾನು ಡಾಟ್ ಇಟ್ಕೋತೀನಿ. ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದನ್ನು ಡಾಟ್ ಇಟ್ಬಿಡ್ತೀನಿ. ಒಂದೊಂದು ಇಂಚ್ ಅಂತ ಏನು ತೊಗೊಂಡಿದ್ದೆ ಅದು ಸ್ವಲ್ಪ ಹಂಗೆ ರೌಂಡ್ ಶೇಪ್ ಬರೋ ಥರ ಹಿಡಿತೀನಿ. ಎಲ್ಲನೂ ನೀಟಾಗಿ ಡಾಟ್ ಇಟ್ಕೊಳ್ಳಿ. ಇದು 4 ಡಾಟ್ ಬ್ಲೌಸು. ಸೊ ಪಟ್ಟಿ ಅವಶ್ಯಕತೆ ಇಲ್ಲ ಇದಕ್ಕೆ, ತುಂಬ ಬಸ್ಟ್ ಸೈಜ್ ಎಲ್ಲ ತುಂಬ ಚಿಕ್ಕದಿರೋದ್ರಿಂದ. ಸೊ ಯಾರು ಬೇಕಾದ್ರೂ ಇದು ಹಾಕೋಬೋದು. ಬಟ್ ಹೆವಿ ಬಸ್ಟ್ ಇರೋರಿಗೆ ಈ ಮೆಥಡ್ ಯೂಸ್ ಆಗಲ್ಲ, ಅವ್ರಿಗೊಂದು ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಗ್ಬೋದು. ಬಟ್ ಹೊಲ್ಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ, ತುಂಬ ಈಸಿಯಾಗಿ ಆಗುತ್ತೆ. ಬ್ಲೌಸ್ ಹೊಲಿಯೋದು ಬೇಗ ಆಗಿಬಿಡುತ್ತೆ. ಬಿಗಿನರ್ಸು ಇದನ್ನೇ ಕಲಿಬೋದು ನೀವು. ಸೊ ಎಲ್ಲ ಏನು ಮಾರ್ಕ್ ಮೊದಲೇ ಮಾರ್ಕ್ ಮಾಡ್ಕೊಂಡಿದ್ರೆ ನೀಟಾಗಿ ಸ್ಟಿಚ್ ಮಾಡ್ಕೊಬೋದು. ನಾನು ಲೈನಿಂಗ್ ಎಲ್ಲ ಏನೂ ಕೊಟ್ಟಿಲ್ಲ, ಬಟ್ಟೆ ದಪ್ಪ ಇದೆ ಅಂತ ಡೈರೆಕ್ಟ್ ಹಂಗೆ ಸ್ಟಿಚ್ ಮಾಡಿದ್ದೀನಿ. ಅವಳು ಡ್ಯಾನ್ಸಿಗೆ ಬೇಕಿತ್ತು, ನಾನು ಬೇರೆದು ಮ್ಯಾಚ್ ಮಾಡಿ ಇವಾಗ ಇದು ಸ್ಟಿಚ್ ಮಾಡ್ತಾಯಿದ್ದೀನಿ, ವಿಡಿಯೋಗೂ ಆಗುತ್ತೆ ಅಂತ. ಸೊ ನಮ್ಮದೆಲ್ಲ ಡಾಟ್ ಹಿಡ್ದಾಯಿತು.
ಫೋರ್ತ್ ಡಾಟ್ ಯಾವಾಗೂ ನಮ್ಗೆ ಆಪ್ಷನ್ ಇರುತ್ತೆ, ಬೇಕಂದರೆ ಹಿಡಿಬೋದು, ಇಲ್ಲಾಂದರೆ ಬಿಡ್ಬೋದು. ನಾನು ಹಿಡ್ದ್ಬಿಟ್ಟು ಆಮೇಲೆ ತೆಗ್ದಿದ್ದೀನಿ, ಯಾಕಂದರೆ ನನಗೆ ಹೆಚ್ಚು ಕಮ್ಮಿ ಬಂದಿತ್ತು, ಹಾಗಾಗಿ ಅದು ಬಿಚ್ಚಿದ್ದೆ ಅದನ್ನು. ಸೊ ಆಗಿದೆ, ಡಾಟ್ ಎಲ್ಲ ಹಿಡ್ದಾಗಿದೆ. ಇವಾಗ ನಾವು ಇದು ನೋಡಿ ಸ್ಟ್ರೈಟ್ ಆಯಿತು. ನಾವು ಅರ್ಧ ಇಂಚ್ ಮೇಲೆ ಹೋಗಿದ್ವಲ್ಲ, ಅದು ಸ್ಟ್ರೈಟ್ ಆಗಿದೆ. ಈಗ ಅದಕ್ಕೆ ಪಟ್ಟಿ ಕೊಡೋಣ, ಅದಕ್ಕೆ ಮತ್ತು ಹುಕ್ ಪಟ್ಟಿ ಹೈ ಪಟ್ಟಿ ಕೊಡೋಣ. ಸೊ ನಾನು ಮೊದಲೇ ಕಟ್ ಮಾಡ್ಕೊಂಡಿದ್ದೀನಿ, 1.5 ಇಂಚು ಕೆಳಗಡೆ ಅಂತ ತೊಗೊಂಡಿದ್ದೀನಿ 2 ಪಟ್ಟಿ. ಮತ್ತು ಈ ಕಡೆ ಹುಕ್ ಪಟ್ಟಿಗೆ 2 ಇಂಚು, ಆ ಕಡೆ ಹೈ ಪಟ್ಟಿಗೆ 4 ಇಂಚು ಬಟ್ಟೆ ತೊಗೊಂಡಿದ್ದೀನಿ. ಅದನ್ನು ತೋರಿಸಲ್ಲ ನಾನು, ಟೈಮ್ ಆಗಿಬಿಡುತ್ತೆ. ಸೊ ಆಗಿದೆ, ನಾನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ ಆಲ್ರೆಡಿ, ನೋಡ್ಬೋದು ನೀವು. ನೋಡ್ಬೋದು ಫ್ರಂಟ್ ಎಷ್ಟು ನೀಟಾಗಿ ರೆಡಿಯಾಗಿದೆ ಅಂತ. ಇವಾಗ ಇದನ್ನು ಬ್ಯಾಕ್ ಮೇಲೆ ಇಟ್ಟು ನೋಡಿ ನೀವು, ನಾವೇನು ಶೋಲ್ಡರು ಹೆಚ್ಚು ಕಮ್ಮಿ ತೊಗೊಂಡಿದ್ವಿ, ನಾವೆಲ್ಲ ಡಾಟ್ ಎಲ್ಲ ಹಿಡಿದ್ರೆ ಅದು ಪಕ್ಕ ಆಗಿಬಿಟ್ಟಿರುತ್ತೆ, ನೋಡಬಹುದು ನೀವು. ನೋಡಿ ಎಷ್ಟು ನೀಟಾಗಿದೆ ಇವಾಗ. ಈ ಥರ ನೀಟಾಗಿ ಬರಬೇಕು. ಮತ್ತು ಇನ್ನೊಂದು ನೀವು ಇಲ್ಲಿ ನೋಡ್ಬೋದು, ಶೋಲ್ಡ್ರು ನಾವು ಇಲ್ಲಿ ಏನು ಟಕ್ಸ್ ಹಿಡ್ದಿದ್ದೀವಿ, ಆವಾಗ ಅರ್ಧ ಇಂಚ್ ಅನ್ನೋದು ಅದೇ ಒಳಗಡೆ ಹೋಗಿದೆ. ಹಾಗಾಗಿ ನಾನು ಮೊದಲೇ ಅರ್ಧ ಇಂಚು ಕಟ್ ಮಾಡ್ಕೊಳ್ಳಲ್ಲ. ಒಬ್ರೊಬ್ರು ಹೇಳ್ತಾರೆ ರಿಂಕಲ್ಸ್ ಬರಬಾರ್ದು ಅಂದರೆ ಇಲ್ಲಿ ಅರ್ಧ ಇಂಚು ತೊಗೊಳ್ಳಿ ಅಂತ, ಅದರ ಅವಶ್ಯಕತೆ ಇಲ್ಲ. ನಾವು ಟಕ್ಸ್ ಹಿಡಿಯೋದ್ರಿಂದ ಅದು ಆಲ್ರೆಡಿ ಒಳಗಡೆನೇ ಹೋಗಿರುತ್ತೆ. ಸೊ ನೋಡ್ಕೊಬೇಕು ಈ ಥರ ಮೊದಲೇ. ಸೊ ನಾನೀಗ ಶೋಲ್ಡ್ರು ಜಾಯಿನ್ ಮಾಡ್ಕೋತಾ ಇದ್ದೀನಿ. ಈ ಥರ ಪರ್ಫೆಕ್ಟ್ ಇದೆಯಾ ನೋಡಿಕೊಂಡು ಆಮೇಲೆ ಶೋಲ್ಡರ್ ಜಾಯಿನ್ ಮಾಡ್ಕೋಬೇಕು. ಕರೆಕ್ಟ್ ಇದೆಯಾ ಅಂತ ಒಂದ್ಸಲ ಚೆಕ್ ಮಾಡಿಕೊಂಡೇ ಸ್ಲೀವ್ ಕೂರಿಸಿ. ಸ್ವಲ್ಪ ಎಕ್ಸ್ಟ್ರಾ ಬರ್ತಾ ಇದೆ ಅಂತ ನಾನು ಕಟ್ ಮಾಡ್ತಾ ಇದ್ದೀನಿ. ಆ ಥರ ನೀವು ನೋಡ್ಕೋಬೇಕಾಗುತ್ತೆ. ಶೋಲ್ಡ್ರು ಜಾಯಿನ್ ಆದಮೇಲೆ ಫ್ರಂಟು ಬ್ಯಾಕು ಎಲ್ಲೂ ಲೂಸ್ ಎಲ್ಲ ಬರಬಾರ್ದು. ಇವಾಗ ನಾವು ಸ್ಲೀವು ಏನು ಎಕ್ಸ್ಟ್ರಾ ಬಿಟ್ಟಿದ್ವಿ ಅದು ಪಫ್ ಹಿಡಿಯೋಣ. ಒಂದು ಸೂಜಿ ತೊಗೊಂಡು ಚಿಕ್ಕ ಚಿಕ್ಕದಾಗಿ ಫ್ರಿಲ್ಸ್ ಕೊಡ್ತಾ ಇದ್ದೀನಿ ನಾನು. ಸೊ ಈ ಥರ ಚಿಕ್ಕ ಚಿಕ್ಕದಾಗಿ ಕೊಟ್ಟರೆ ಚೆನ್ನಾಗಿ ಕಾಣುತ್ತೆ. ಸೊ ನಾನು ಒಂದೇ ತೋರಿಸ್ತೀನಿ ಸ್ಲೀವು, ಎರಡೆರಡು ತೋರಿಸಿದ್ರೆ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ.
ಸೊ ಆಗಿದೆ. ಇದ್ರದ್ದು ಸೆಂಟ್ರು ನೋಡ್ಕೊಳ್ಳೋಣ. ಸೆಂಟ್ರು ನೋಡ್ಕೊಂಡು ಮಾರ್ಕ್ ಮಾಡ್ಕೊಂಡು ಸ್ಲೀವ್ ಕೂರಿಸೋಣ. ಸೆಂಟ್ರು ಸೆಂಟ್ರಿಗೆ ಕರೆಕ್ಟಾಗಿ ಮ್ಯಾಚ್ ಆಗಲಿ, ಅದೊಂದು ಗಮನ ಇಟ್ಕೊಂಡು ನೋಡಿ. ಮತ್ತು ಯಾವಾಗೂ ಸ್ಲೀವ್ಗೆ ಬಾಡಿ ಕೂರಿಸೋದು ನೀಟಾಗಿ ಈಸಿಯಾಗಿ ತಿರುಗುತ್ತೆ. ನೀವು ಇದೇ ಥರ ಯೂಸ್ ಮಾಡ್ಬೋದು. ನೀವು ಬಿಗಿನರ್ಸ್ ಆಗಿ ಕೈ ಸೆಟ್ ಆಗಿಲ್ಲ ಅಂದರೆ ಬಾಡಿನ ಈಸಿಯಾಗಿ ತಿರುಗಿಸ್ಬೋದು. ನಾವು ಸ್ಲೀವ್ ತಿರುಗಿಸೋದು ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ. ಸೊ ನೀಟಾಗಿ ಕೊಡಬೇಕು. ಕೆಳಗಡೆ ಮೇಲ್ಗಡೆ ಬಟ್ಟೆ ಕರೆಕ್ಟಾಗಿ ಒಂದೇ ಸಮ ಇರೋ ಥರ ನೋಡ್ಕೊಂಡು ಕೂರಿಸ್ಬೇಕಾಗುತ್ತೆ. ಸೆಂಟ್ರು ಸೆಂಟ್ರೇ ಇರಲಿ. ನಿಮ್ಗೆ ಅದು ಆ ಕಡೆ ಈ ಕಡೆ ಜರುಗುತ್ತೆ ಅಂದರೆ ನೀವು ಒಂದು ಪಿನ್ ಹಾಕೊಂಡು ಸ್ಟಿಚ್ ಮಾಡ್ಬೋದು. ಸೊ ಈ ಥರ ನೀಟಾಗಿ ಅಪ್ ಡೌನ್ ಎಲ್ಲ ಬರ್ದಂಗೆ ನೀಟಾಗಿ ಕೂರಿಸ್ಕೊಳ್ಳಿ. ಫ್ರಿಲ್ ಇರೋದ್ರಿಂದ ಹೆಚ್ಚು ಕಮ್ಮಿ ಇದ್ರೂ ಫ್ರಿಲ್ ಕೊಟ್ಕೊಂಡು ಸರಿ ಮಾಡಿಬಿಡ್ಬೋದು ಇದು. ಸೊ ಆಗಿದೆ ಒಂದು ಸ್ಲೀವು, ನೋಡ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ನಾನು ಇನ್ನೊಂದು ಸ್ಲೀವ್ ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಸೊ ಸ್ಲೀವ್ ಅಟ್ಯಾಚ್ ಆಗಿದೆ, ಹಾಗೆ ಪೈಪಿಂಗು ಮಾಡಿಬಿಟ್ಟಿದ್ದೀನಿ ನಾನು. ನೋಡ್ಬೋದು ಬಟ್ಟೆ ಸ್ವಲ್ಪ ದಪ್ಪ ಇರೋದ್ರಿಂದ ದಪ್ಪ ಬಂದಿದೆ ಪೈಪಿಂಗು. ಈಗ ನಾನು ಫೈನಲ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಸೊ ಏನು ನಾವು 1.5 ಇಂಚು ಅಂತ ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಟಿದ್ವಿ ಸಿಮ್ ಅಲವೆನ್ಸ್ಗೆ, ಅದನ್ನು ಮಾತ್ರ ಮೈನಸ್ ಮಾಡ್ತಾಯಿದ್ದೀನಿ ನಾನು. ಸೊ 1.5 ಇಂಚನ್ನ ಮೈನಸ್ ಮಾಡಿಕೊಂಡು ಒಂದು ಸ್ಟಿಚ್ ಹಾಕೋತಾ ಇದ್ದೀನಿ. ಏನಾದ್ರು ಬಂದರೆ ಒಂಚೂರು ಟೈಟು ಅಥವಾ ಲೂಸ್ ಆಗ್ಬೋದು ಹೊರತು ಈ ಮೆಥಡಲ್ಲಿ cutting ಮಾಡಿದರೆ ನಮಗೇನು ಪ್ರಾಬ್ಲಮ್ ಅನ್ನೋದು ಬರೋದಿಲ್ಲ. ಮೇಯ್ನ್ ಶೋಲ್ಡ್ರ್ ಡ್ರಾಪ್ ಆಗೋಲ್ಲ, ಆರ್ಮೋಲ್ ಹತ್ರ ರಿಂಕಲ್ಸ್ ಬರೋಲ್ಲ, ಟೈಟ್ ಬರೋಲ್ಲ. ಸೊ ನೀವು ಈ ಮೆಥಡೇ ಫಾಲೋ ಮಾಡಿ. ಫ್ರಂಟು ಬ್ಯಾಕು ಬೇರೆ ಬೇರೆ ಶೋಲ್ಡರ್ ತೊಗೊಳ್ಳಿ, ಇದೇನು ಪ್ರಾಬ್ಲಮ್ ಬರಲ್ಲ. ಸೊ ನಾನು ಫೈನಲ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಜಸ್ಟ್ ನಾನು ಒಂದೇ ಸ್ಟಿಚ್ ಹಾಕ್ತೀನಿ, ಯಾಕಂದರೆ ಅವಳು ಟ್ರಯಲ್ ನೋಡಿದ್ಮೇಲೆ ಲೂಸ್ ಇದೆಯಾ ಟೈಟ್ ಇದೆಯಾ ನೋಡಿ ಆಮೇಲೆ ಫೈನಲ್ ಮಾಡ್ಕೋತೀನಿ. ಸೊ ಈ ಕಡೆ ಆಯಿತು. ಈಗ ಆ ಕಡೆನೂ ಅಷ್ಟೇ ಸೇಮ್ ಅದೇ ಥರ 1.5 ಇಂಚು ಏನು ನಾನು ಎಕ್ಸ್ಟ್ರಾ ಬಿಟ್ಟಿದ್ದೆ ಅದನ್ನು ಮಾತ್ರ ನೋಡ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ಈ ಕಡೆನೂ ಸೇಮ್ ತಗೋತಾ ಇದ್ದೀನಿ.
ಮತ್ತು ನಮ್ಮದು ಏನು ವೇಸ್ಟ್ ಇದೆ ಮತ್ತು ಸ್ಲೀವ್ ಹತ್ರ ಏನಿದೆ ಮತ್ತು ಹಾರ್ಮೋಲ್ ಹತ್ರ, ಇದು ಮೂರು ಸ್ಟ್ರೈಟ್ ಲೈನ್ ಬಂದರೆ ನಮಗೆ ಬ್ಲೌಸ್ ಪರ್ಫೆಕ್ಟ್ ಇದೆ, ಎಲ್ಲೂ ರಿಂಕಲ್ಸ್ ಬಂದಿಲ್ಲ ಅಂತಲೇ ಅರ್ಥ. ಒಂದೊಂದ್ಸಲಿ ಅದು ಕರೆಕ್ಟಾಗಿ ಬರಲ್ಲ, ಹಂಗೆಲ್ಲ ಇದ್ದಾಗ ನಾವು ಕಟಿಂಗಲ್ಲಿ ಏನೋ ಮಿಸ್ಟೇಕ್ ಮಾಡಿರ್ತೀವಿ ಅಂತ. ಅದೊಂದು ಸ್ಟ್ರೈಟ್ ಲೈನ್ ಬಂದುಬಿಡ್ಬೇಕು ನಮಗೆ. ಸೊ ಆವಾಗನೇ ನಾವು ಪಕ್ಕಾ cutting ಮಾಡ್ಕೊಂಡಿದ್ದೀವಿ ಅಂತ ಅರ್ಥ. ಸೊ ಆಗಿದೆ ಒಂದೊಂದು ಸ್ಟಿಚ್ಚು. ಇವಾಗ ಇದನ್ನು ಐರನ್ ಮಾಡಿ ಉಕ್ಸ್ ಹಾಕಿ ಅವಳಿಗೆ ಹಾಕ್ಸಿ ನೋಡಬೇಕು ಹೇಗೆ ಬಂದಿದೆ ಅಂತ. ಸೊ ನೋಡ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ಓಕೆ, ರೆಡಿ ಆಗಿದೆ. ಈಗ ನೋಡಿ ಹೇಗೆ ಬಂದಿದೆ ಅಂತ. ಸೊ ನೋಡಿ ಹಾಕ್ಕೊಂಡಿದ್ದಾಳೆ ಅವಳು, ಎಲ್ಲೋ ಏನು ರಿಂಕಲ್ಸ್ ಏನು ಬಂದಿಲ್ಲ. ಬ್ಯಾಕ್ ನೋಡಿ 8 ಇಂಚ್ ಡೀಪ್ ತೊಗೊಂಡಿದ್ದೀನಿ. ಸೊ ಏನು ಶೋಲ್ಡರ್ ಅನ್ನೋದೇನು ಡ್ರಾಪ್ ಆಗ್ತಿಲ್ಲ, ರೌಂಡು ಅಷ್ಟೇ ನೀಟಾಗಿ ಬಂದಿದೆ. ಆ ಪಫ್ ಅನ್ನೋದು ಕರೆಕ್ಟಾಗಿ.